ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರಿಗೆ ವಾಟ್ಸಪ್ ಮಾಡಿ. ಇವತ್ತಿನ ಮಾರಾಟಕ್ಕಿರುವ ಕಾರ್ ಬಂದು ಮಹೇಂದ್ರ ವೆರಿಟೋ ವೈಬ್ ಅಂತೇಳಿ. ಇದು ಎರಡು ಸಾವಿರದ ಹದಿನಾರನೇ ಮಾಡಲು, ಸಿಂಗಲ್ ಓನರ್ ಆಗಿದೆ. ಮೂರು ಲಕ್ಷ ಕಿಲೋಮೀಟ್ರ್ ರನ್ನಿಂಗ್ ಆಗಿದೆ. ಇದು ಯೆಲ್ಲೋ ಬೋರ್ಡ್ ಗಾಡಿ ಆಗಿದೆ ನೋಡಿ. ಈ ಒಂದು ಕಾರ್ ತುಂಬಾ ಚೆನ್ನಾಗಿದೆ, ನೋಡ್ಬೋದು ನೀವು. ಸೀಟ್ ಆಗಿರ್ಬೋದು, ಇಂಟೀರಿಯರ್ ಆಗಿರ್ಬೋದು, ಟೈರ್ ಕೂಡ ಫ್ರೆಶ್ ಕಂಡೀಷನಲ್ಲಿದ್ದಾವೆ. ಹಾಗೂ ಈ ಒಂದು ಕಾರಿನ ಒಂದು ಸರ್ವಿಸ್ ರೀಸೆಂಟ್ಲಿ ಆಗಿ ಮಾಡಿಸಿದ್ದಾರೆ. ನೋಡಿ ಫ್ರೆಂಡ್ಸ್, ಈ ಒಂದು ಕಾರು ನಿಮಗೆ ಇಷ್ಟ ಆದರೆ ಈ ಒಂದು ಕಾರನ್ನು ನೀವು ಪರ್ಚೇಸ್ ಮಾಡ್ಬೋದು. ಇದರ ಇನ್ನೂ ಹೆಚ್ಚಾಗಿ ಮಾಹಿತಿ ನಿಮಗೆ ಬೇಕಂದರೆ ಒಂದು ಓನರ್ನ ಒಂದು ನಂಬರ್ ಕೊಟ್ಟಿರ್ತಾನೆ, ಅವರಿಗೆ ಕಾಲ್ ಮಾಡಿಬಿಟ್ಟು ನೀವು ಇನ್ನೂ ಹೆಚ್ಚಾಗಿ ಮಾಹಿತಿಯನ್ನು ತಿಳ್ಕೊಳ್ಬೋದು. ಇದರ ಒಂದು ಇನ್ಸೂರೆನ್ಸ್ ಬಂದ್ಬಿಟ್ಟು ಇನ್ನೂ ಒಂದು ತಿಂಗಳು, ಎರಡು ತಿಂಗಳು ಇದೆ. ಮತ್ತು ಎಫ್ ಸಿ ಬಂದ್ಬಿಟ್ಟು ರನ್ನಿಂಗಲ್ಲಿದೆ. ಎಲ್ಲ ಒಂದು ಗುಡ್ ಕಂಡೀಷನಲ್ಲಿ ಒಂದು ಕಾರ್ ನಿಮಗೆ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಒಂದು ಪ್ರೈಸ್ ಬಂದ್ಬಿಟ್ಟು ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ಒಂದು ಲಕ್ಷ ಮೂವತ್ತು ಸಾವಿರ ಹೇಳಿದ್ದಾರೆ ಓನರು. ಇನ್ನೂ ಸ್ವಲ್ಪ ಕಡಿಮೆ ಮಾಡಿ ಕೊಡ್ತಾರೆ. ನೀವು ಮಾತಾಡಿ, ಹಾಗೆ ನೀವು ಭೇಟಿಯಾಗಿ ಒಂದು ಗಾಡಿನ ಟೆಸ್ಟ್ ಡ್ರೈವ್ ಮಾಡಿಕೊಂಡು ಎಲ್ಲನೂ ಚೆಕ್ ಮಾಡಿಕೊಂಡು ನೀವು ತೊಗೊಳ್ಳಿ ಫ್ರೆಂಡ್ಸ್. ಈ ಕಾರ್ ಬಂದು ಇಲ್ಲೇ ಬೆಂಗಳೂರಲ್ಲೇ ಇದೆ. ಅವರ ಒಂದು ನಂಬರ್ ಕೊಟ್ಟಿರ್ತಾನೆ, ಕಾಲ್ ಮಾಡಿ ಫ್ರೆಂಡ್ಸ್. ಈ ನಂಬರ್ಗೆ ಕಾಲ್ ಮಾಡಿ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.